ಓಂ ಶ್ರೀ ಗಣೇಶಾಯ ನಮಃ. ಪ್ರಿಯ ಕರ್ಕಾಟಕ ರಾಶಿಯವರೇ, ಶ್ರಾವಣ ಮಾಸ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಹೃದಯದಲ್ಲಿ ನವ ಚೈತನ್ಯ, ಮನಸ್ಸಿನಲ್ಲಿ ಶಾಂತಿ, ಜೀವನದಲ್ಲಿ ಸಮೃದ್ಧಿ ತುಂಬಿಸಿಕೊಳ್ಳುವ ಅತ್ಯುತ್ತಮ ಸಮಯ. ಈ ವಿಶೇಷ ಮಾಸದ ಪ್ರಮುಖ ಗ್ರಹ ಚಲನೆಗಳು, ದಿನಾಂಕಗಳ ವಿಶೇಷತೆ, ಪ್ರೀತಿ, ಉದ್ಯೋಗ, ಆರೋಗ್ಯ, ಹಣಕಾಸು ಎಲ್ಲ ವಿಶ್ಲೇಷಣಾ ಮಾಡೋಣ. ಎರಡು. ಮಾಸದ ಜಾತಕ ಚಂದ್ರ ರಾಶಿಗೆ. ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಜಾತಕದ ಪ್ರಕಾರ ಈ ತಿಂಗಳು ಕರ್ಕ ರಾಶಿಯವರಿಗೆ ಸ್ವಲ್ಪ ದುರ್ಬಲ ಫಲಿತಾಂಶಗಳನ್ನು ನೀಡುತ್ತದೆ. ಕೆಲಸದ ಸ್ಥಳದಲ್ಲಿ ಕೆಲವು ಅಸಮತೋಲನವನ್ನು ಅನುಭವಿಸಬಹುದು. ನೀವು ವ್ಯಾಪಾರಸ್ಥರಾಗಿರಲಿ ಅಥವಾ ಉದ್ಯೋಗಸ್ಥರಾಗಿರಲಿ, ಈ ತಿಂಗಳು ಬಹಳ ಬುದ್ಧಿವಂತಿಕೆಯಿಂದ ಕೆಲಸ ಮಾಡುವ ಅವಶ್ಯಕತೆಯಿದೆ. ನಿಮ್ಮನ್ನು ಶಾಂತವಾಗಿರಿಸಿಕೊಳ್ಳುವುದು ಮಾತ್ರವಲ್ಲದೆ ಸಹೋದ್ಯೋಗಿಗಳು ಮತ್ತು ಮೇಲಧಿಕಾರಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸಿ. ಶಿಕ್ಷಣದ ದೃಷ್ಟಿಕೋನದಿಂದ ಜುಲೈ ತಿಂಗಳು ಸಾಮಾನ್ಯವಾಗಿ ಸರಾಸರಿ ಫಲಿತಾಂಶಗಳನ್ನು ನೀಡುತ್ತಿದೆ. ಉನ್ನತ ಶಿಕ್ಷಣಕ್ಕೆ ಕಾರಣವಾದ ಗುರು ಗ್ರಹವು ನಾಲ್ಕನೇ ಮನೆಯನ್ನು ಐದನೇ ಅಂಶದಿಂದ ನೋಡುತ್ತಿದೆ. ಉನ್ನತ ಶಿಕ್ಷಣವನ್ನು ಪಡೆಯುವ ಕಠಿಣ ಪರಿಶ್ರಮದ ವಿದ್ಯಾರ್ಥಿಗಳು ಅನುಕೂಲಕರ ಫಲಿತಾಂಶಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಮಂಗಳ ಮತ್ತು ಕೇತುಗಳ ಸಂಯೋಗವು ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು, ಜಗಳಗಳು ಅಥವಾ ಅಪಶ್ರುತಿಯನ್ನು ಉಂಟುಮಾಡಬಹುದು. ಕರ್ಕಾಟಕ ರಾಶಿಯ ಜನರ ಪ್ರೀತಿಯ ಸಂಬಂಧದ ಬಗ್ಗೆ ಮಾತನಾಡುತ್ತಾ, ನಿಮ್ಮ ಸಂಭಾಷಣೆಯ ಶೈಲಿಯು ಸ್ವಲ್ಪ ಕಠಿಣವಾಗಬಹುದು. ಈ ಕಾರಣದಿಂದಾಗಿ ನಿಮ್ಮ ಸಂಗಾತಿಯು ಬೇಸರಗೊಳ್ಳಬಹುದು. ಮದುವೆ ಇತ್ಯಾದಿಗಳಿಗೆ ಸಂಬಂಧಿಸಿದ ವಿಷಯಗಳನ್ನು ಮುಂದುವರೆಸಲು ತಿಂಗಳು ಸ್ವಲ್ಪ ದುರ್ಬಲವಾಗಿದೆ. ಆದರೆ ವೈವಾಹಿಕ ವಿಷಯಗಳಲ್ಲಿ ನೀವು ಈ ತಿಂಗಳು ಸರಾಸರಿ ಫಲಿತಾಂಶಗಳನ್ನು ಪಡೆಯಬಹುದು. ಅದೃಷ್ಟ ಕರ್ಮದ ಮೂಲಕ ಮಾತ್ರ ಬದಲಾಗುತ್ತದೆ ಮತ್ತು ಒಬ್ಬ ವ್ಯಕ್ತಿಯು ತನ್ನ ಕರ್ಮಕ್ಕೆ ಅನುಗುಣವಾಗಿ ಫಲಿತಾಂಶಗಳನ್ನು ಪಡೆಯುತ್ತಾನೆ ಮತ್ತು ಈ ತಿಂಗಳು ನಿಮ್ಮ ಕರ್ಮಸ್ಥಳದ ಅಧಿಪತಿಯ ಸ್ಥಾನವು ತುಂಬಾ ಉತ್ತಮವಾಗಿಲ್ಲ. ಆದ್ದರಿಂದ ನಿಮಗೆ ಹೆಚ್ಚಿನ ಲಾಭಗಳು ಸಿಗುತ್ತವೆ ಎಂದು ನಾವು ಹೇಳುತ್ತಿಲ್ಲ, ಆದರೆ ನೀವು ಮಾಡುವ ಯಾವುದೇ ಕೆಲಸವೂ ನಿಮಗೆ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ ಎಂದು ನಾವು ಖಂಡಿತವಾಗಿ ಹೇಳುತ್ತೇವೆ. ಜುಲೈ ತಿಂಗಳು ನಿಮ್ಮ ಆರೋಗ್ಯದ ವಿಷಯದಲ್ಲಿ ಸರಾಸರಿ ಫಲಿತಾಂಶಗಳನ್ನು ನೀಡುತ್ತದೆ. ನಿಮ್ಮ ಎರಡನೇ ಮನೆಯಲ್ಲಿ ಮಂಗಳ ಮತ್ತು ಕೇತುಗಳ ಸಂಯೋಗವಿದೆ. ಇದು ಬಾಯಿ ಹುಣ್ಣು ಮುಂತಾದ ಬಾಯಿಯ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಪರಿಹಾರ: ನಿತ್ಯವೂ ಗಣಪತಿ ಅಥರ್ವಶೀರ್ಷ ಪಠಿಸಿ. ಮೂರು. ಹಣಕಾಸು ಮತ್ತು ಆಸ್ತಿ. ಹಣದ ಲಾಭಗಳಾಗಲು ಶುಕ್ರದ ಪ್ರವೇಶ ನಿಮ್ಮ ರಾಶಿಯಲ್ಲಿ ಸಂಭಾವನೆ ಹೆಚ್ಚಿಸುತ್ತದೆ. ಆದರೆ ಖರ್ಚುಗಳಿಗೂ ಸಮಾನ ಅವಶ್ಯತೆ ಇದೆ, ಆದ್ದರಿಂದ ಸಮತೋಲನ ಮುಖ್ಯ. ಕರ್ಕಾಟಕರನಿದ್ದರೆ, ಹೂಡಿಕೆ ಮಾಡಿಕೊಂಡಿದ್ದರೆ ಅದರ ಫಲ ಈಗ ಬರಲೇ ಶುರುವಾಯ್ತಿದೆ. ಇನ್ಕಮಿನ ನವದಾರಿಗಳು ತೆರೆಯುತ್ತವೆ. ಹಳೆಯ ಸಾಲ, ಬಾಕಿ ಹಣಗಳ ಪಾವತಿ ಸಮಯ ಜುಲೈ ಇಪ್ಪತ್ನಾಲ್ಕು, ಅಮಾವಾಸ್ಯೆ, ಸೇರ್ಪಡೆಯಾಗುವ ದಿನ, ಪಿತೃಶಾಂತಿ ಕಾರ್ಯಕ್ಕೆ ಉತ್ತಮ. ನಾಲ್ಕು. ದಾಂಪತ್ಯ ಮತ್ತು ಅನುಬಂಧಗಳು. ಇಲ್ಲಿರುವ ಲೇಖನದ ಪ್ರಕಾರ ಸಿಂಹ, ಕರ್ಕಾಟಕ, ತುಲಾ, ಮಕರ ರಾಶಿಗಳಿಗೆ ವಿಶೇಷ ಶ್ರಾವಣದಲ್ಲಿ ಐಶ್ವರ್ಯ ಮಾಡುತ್ತದೆ ಶುಭ ಲವು. ವೈವಾಹಿಕ ಅಥವಾ ಹೂಡಿಕೆ ಸಂಬಂಧಗಳು ಜುಲೈ ಇಪ್ಪತ್ನಾಲ್ಕು, ಆಗಸ್ಟ್ ಇಪ್ಪತ್ತೊಂದರವರೆಗೆ ಉತ್ತಮ ಸಂಬಂಧಗಳ ಸ್ಥಾಪನೆಗೆ ಯೋಗ್ಯ ಸಮಯ.
ಕುಟುಂಬದ ಮೇಲೆ ಶನಿಯ ದೃಷ್ಟಿ ತಮ್ಮುಗಳನ್ನು ತಾಳ್ಮೆಯಿಂದ ನಿಭಾಯಿಸಿ, ನಂತರ ಪರಸ್ಪರ ಬಾಂಧವ್ಯ ದೈವವಾಗಿ ಬೆಳೆಯುತ್ತದೆ. ಐದು. ಆರೋಗ್ಯ ಮತ್ತು ಮನಸ್ಸಿನ ಶಕ್ತಿ. ಶ್ರಾವಣವು ಮಳೆ, ಚೈತನ್ಯ, ಹಿಮ್ಮನೆ ಸೃಷ್ಟಿಸುವ ತಿಂಗಳು. ಆದರೆ ಭಾವನಾತ್ಮಕ ಕಾಳಜಿಗಳು, ತಲೆನೋವುಗಳು, ಉಸಿರಾಟದ ಅಸ್ವಸ್ಥತೆ ಕಾಣಬಹುದು. ಮಿದವರು ಉತ್ಕೃಷ್ಟ ಯೋಗದ ಪ್ರಭಾವದಿಂದ ನಿಮ್ಮ ಮನಸ್ಸು ತಾಳ್ಮೆಯೊಂದಿಗೆ ಸಂಯಮಪೂರ್ವಕ ಬದುಕನ್ನು ಆರಿಸಿಕೊಂಡರೆ ಆರೋಗ್ಯ ಉತ್ತಮವಾಗುತ್ತದೆ. ಸೋಮವಾರದ ದಿನ ನೈವೇದ್ಯ, ಮಂತ್ರ ಪಠಣಗಳು ಮನ ದೈಹಿಕ ಶಕ್ತಿಗೆ ಭರವಸೆ. ಆರು. ಶ್ರಾವಣ ಮಾಸದ ಅನುಗ್ರಹಯೋಗ್ಯ ಉಪಾಯಗಳು. ಒಂದು. ಪ್ರತಿ ಸೋಮವಾರ ಶಿವಲಿಂಗಗೆ ತುಳಸಿ, ಬಿಲ್ವಪತ್ರ, ಶಿವಜಪ. ಎರಡು. ಶನಿವಾರ ತಾಮ್ರದ ಪಾತ್ರೆಯಲ್ಲಿ ಎಳ್ಳು ಅಥವಾ ಬೆಲ್ಲ ದೇಯದಾನ ಮಾಡುವುದು ಶನಿ ದೋಷ ನಿವಾರಣೆ. ಮೂರು. ಗುರುಪೂರ್ಣಿಮೆಯ ದಿನ ಪಿತೃ ಅರ್ಥದಲ್ಲಿ ಪೂಜೆ, ಪಿತೃ ಶಾಂತಿಯ ಉತ್ಸವ. ನಾಲ್ಕು. ದಿನದ ಮಹತ್ವ. ಜುಲೈ ಇಪ್ಪತ್ನಾಲ್ಕು, ಗುರುಪುಷ್ಯ ಯೋಗ. ಈ ದಿನ ಧಾರ್ಮಿಕ ಶಕ್ತಿ, ಸಂಪನ್ಮೂಲ ಆರಂಭಕ್ಕೆ ಸೂಕ್ತ. ಎಚ್ ಪ್ರಿಯ ಕರ್ಕಾಟಕ ರಾಶಿಯವರು, ಶ್ರಾವಣ ಮಾಸವು ನಿಮ್ಮ ಸಾಂತ್ವನಾತ್ಮಕ ಚಕ್ರಗಳಿಗೆ ಹೊಸ ಶಕ್ತಿ ತುಂಬುತ್ತದೆ. ನೀವು ತಾಳ್ಮೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ನಡೆದುಕೊಳ್ಳಿದರೆ ಈ ಮಾಸದಲ್ಲಿ ಬದುಕಿನಲ್ಲಿ ಸಾರ್ಥಕತೆಯ ಓಟ ಆರಂಭವಾಗುತ್ತದೆ. ಹಣವರ್ಷ, ಪ್ರೀತಿಯ ಮಧುರ ಸಂಭಾಷಣೆ, ಮನಸ್ಸಿನ ನವಶಕ್ತಿ, all are within your reach. ಓಂ ಶಿವಾಯ ನಮಃ. ಶ್ರಾವಣ ಮಾಸದ ಶುಭಾಶಯಗಳು. ಇಷ್ಟವಾಯಿತಾ?